ನಾನು ಮಾರ್ಕೆಟ್ಗೆ ಹೋಗಿದ್ದೆ. ಮಾರ್ಕೆಟ್ಗೆ ಹೋದ ಉದ್ದೇಶನೇ ಒಂದು, ಏನಾದ್ರು ತರಕಾರಿ ಪರ್ಕಾರಿ ಅವು ತರಮಂತ ಹೋದೆ. ಆದರೆ ನಮಗೆ ನಾವು ಪರಂಗಿ ಹಣ್ಣು ಯಾವತ್ತೂ ಹೆಚ್ಚಿಗೆ ತಿಂತಿರಲಿಲ್ಲ. ನಾವು ನಾವು ಏಲಕ್ಕಿ ಬಾಳೆಹಣ್ಣು ಮಾತ್ರ ನಾವು ಉಪಯೋಗಿಸ್ತಾ ಇದ್ದು. ಸರಿ, ಏಲಕ್ಕಿ ಬಾಳೆಹಣ್ಣು ಈಗ ವಾತಾವರಣಕ್ಕೆ ಒಂದು ಸ್ವಲ್ಪ ಅಡ್ಜಸ್ಟ್ ಆಗಲ್ಲ, ಕಫೆ ಜಾಸ್ತಿ ಬರ್ತಾಯಿದೆ, ಮತ್ತು ಆರೋಗ್ಯಕ್ಕೆ ಒಂಚೂರು ಏರುಪೇರಾಗುತ್ತೆ ಅಂತ ತಿಳ್ಕೊಂಡು ಬರೀ ತರಕಾರಿ ತರಬೇಕಾದ್ರೆ ಪರಂಗಿ ಹಣ್ಣು ನನಗೆ ಮಾರ್ಕೆಟ್ನಲ್ಲಿ ಕಣ್ಣು ಬಿತ್ತು. ಆ ಪರಂಗಿ ಹಣ್ಣನ್ನು ಎರಡು ಕಾಲು ಕೆ ಜಿ ಇತ್ತಿದ್ದು ಒಂದು ತೂಕ. ಸರಿ, ಸಣ್ಣ ಯಾವುದು ಇವ್ರನ್ನಿಲ್ಲ ಸ್ನೇಹಿತರೆ, ಎರಡು ಕಾಲು ಕೆ ಜಿ ತೂಕದ್ದು ಅರವತ್ತೈದು ರೂಪಾಯಿ ಕೊಟ್ಬಿಟ್ಟು ತಂದೆ. ತಂದು ಹಣ್ಣಾಗಿರ್ಲಿಲ್ಲ, ಇಟ್ಟಿದ್ದೀನಿ, ನೆನ್ನೆ ಕುಯ್ನಿಲ್ಲ. ಇವತ್ತು ಬೆಳಗ್ಗೆ ಈಗ ಎಷ್ಟು ಹತ್ತು ಹತ್ತು ಕಾಲು ಗಂಟೆನಾಗ ಇದು ಹಣ್ಣಾಗಿದೆ ತಾಡು ನೋಡಮ್ಮ ಅಂತೇಳಿ ಕುಯ್ದೆ. ಕುಯ್ದರೆ ಒಳಗಡೆ ಸ್ನೇಹಿತರೆ ನೋಡ್ತಾ ಇರಿ ಹಾಗೇನೆ, ಕುಯ್ದರೆ ಒಳಗಡೆ ಈ ಥರ ಇದೆ ಸ್ನೇಹಿತರೆ. ಇದು ಯಾವುದೇ ರೀತಿ ಫೇಕ್ ಅಲ್ಲ, ಇದು ಇದು ಒರಿಜಿನಾಲಿಟಿ ಸ್ನೇಹಿತರೆ. ನಿಮಗೆ ವ್ಯೂಸ್ ಬರಲಿ, ಲೈಕ್ ಬರಲಿ, ಕಮೆಂಟ್ ಆಗಲಿ, ಸಪೋರ್ಟ್ ಮಾಡಲಿ ಅಂತ ನಾನು ತೋರಿಸ್ತಾ ಇಲ್ಲ ಸ್ನೇಹಿತರೆ. ಇದು ನೋಡಿ ಹೇಗಿದೆ, ಇದೇನು ಅಂತ ಗೊತ್ತಿಲ್ಲ. ಈ ಒಳಗಡೆ ಹಣ್ಣಿನ ಒಳಗಡೆ ಇದಿತ್ತು. ಯಾಕೋ ಅಂತ ನನಗೆ ನನಗೆ ಐವತ್ತೆಂಟು ವರ್ಷದಿಂದ ನಾನು ಈ ಥರದ ಒಂದು ಇದನ್ನು ನಾನು ನೋಡೇ ಇಲ್ಲ. ಇದನ್ನು ನೋಡಿ ಏನು ಅಂತಲೂ ನಮಗೆ ಗೊತ್ತಾಯ್ತಾ ಇಲ್ಲ, ಒಂಥರ ಕೊಕ್ಕೆ ಹುಳುನಾಗಿದೆ. ಆಯಿತಾ ಸ್ನೇಹಿತರೆ, ಇದು ತಮಗೆ ಏನಾದರೂ ಗೊತ್ತಾಗಿದ್ದರೆ ಇದೇನಂತ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಯಾಕಂದರೆ ನಮಗೆ ಇದನ್ನೆಲ್ಲ ನೋಡಿದ್ರೆ ನಮಗೆ ಈ ನಮಗೆ ಇದು ಇದೇನೋ ಇದು ಆಗುತ್ತೆ, ನಮ್ಗೆ ಹೆದರಿಕೆ ಆಗ್ತಾಯಿದೆ ನಮಗೆ. ಇದು ಏನು ಎಲ್ಲ ಪ್ರಪಂಚದಲ್ಲೆಲ್ಲ ನಡೀತಾ ಇದ್ದಾವಲ್ಲ ವಿಸ್ಮಯಗಳು, ಆ ಥರ ಇದೊಂದು ವಿಸ್ಮಯ ಆಗಿದೆ. ಇದು ನಮ್ಮನೆ ಒಳಗಡೆ ಯಾಕೆ ಬಂತು ಅಂತೇಳಿ ನಮಗೆ ಹೆದರಿಕೆ ಆಯ್ತಾ ಇದೆ. ಇದ್ರ ಬಗ್ಗೆ ಯಾರಿಗಾದ್ರು ತಮಗೆ ಗೊತ್ತಿದ್ದರೆ ಲೈಕು ಕಮೆಂಟು ಹಾಕಬೇಕು ಸ್ನೇಹಿತರೆ. ನಾನು ಯೂಟ್ಯೂಬ್ಗೆ ವೀಡಿಯೋ ಸೆಂಡ್ ಮಾಡೋಕ್ಕೆ ಮಾಡ್ತಾಯಿಲ್ಲ, ಇದು ನಾನು ಜನರಲ್ಲೇ ಮಾಡ್ತಾಯಿದ್ದೆ ಸ್ನೇಹಿತರೆ. ನಾನು ಯಾವುದನ್ನು ಒರಿಜಿನಾಲಿಟಿನೇ ತೋರಿಸೋದು ಹೊರತು ಫೇಕ್ ಮಾಡಿ ನನಗೆ ಅಭ್ಯಾಸ ಇಲ್ಲ. ಹಾಗಾಗಿ ಇಲ್ಲಿ ಕಾಣ್ತಾ ಇರೋ ಅದು ಯಾತ್ರದ್ದು ಏನಕ್ಕೆ ಹಿಂಗೆ ಬಂದಿದೆ ಅಂತೇಳಿ ನನಗೆ ಒಂದು ಸ್ವಲ್ಪ ಮಾಹಿತಿ ಕೊಟ್ಟರೆ ನಾನು ಮನೆಯಲ್ಲಿ ನೆಮ್ಮದಿಯಾಗಿರೋಕೆ ಆಗುತ್ತೆ ಸ್ನೇಹಿತರೆ. ಇಲ್ಲ ನನಗೆ ಇದನ್ನು ಕೂತ ಮೇಲೆ ನನಗೆ ಭಾಳ ಜೀವ ಬಡ್ಕೋತಾ ಇದೆ. ಇದೇನಂತ ಗೊತ್ತಿಲ್ಲ, ಒಂಥರ ಏನೋ ಒಂಥರ ಹುಳುನಾಗಿದೆ, ಚೆನ್ನಾಗಿದೆ ನೋಡಲಿಕ್ಕೆ. ಆದರೆ ಇದು ಪರಂಗಿ ಹಣ್ಣಿನೊಳಗಡೆ ಹೆಂಗೆ ಬಂತು ನೋಡಿ ಸ್ನೇಹಿತರೆ. ಇನ್ನೂ ತಿಂದಿಲ್ಲ ನಾವು, ಇನ್ನೂ ಬೇಜಾರು ಮಾಡ್ಕೋಬೇಡಿ. ಇದು ಪರಂಗಿ ಹಣ್ಣೆ ಹೊರತು ಇನ್ಯಾವ ಬೇರೆ ಹಣ್ಣು ಅಲ್ಲ. ಇದೇನೋ ಪ್ಯಾಕ್ ಮಾಡ್ತಾ ಇದ್ದಾನೆ ಇಷ್ಟುದ್ದ ಇದ್ದ ಪರಂಗಿ ಹಣ್ಣು ಅಂತ ತಿಳ್ಕೊಬೇಡಿ. ಇದು ನಿಜವಾಗೂ ಪರಂಗಿ ಹಣ್ಣೆ. ನೋಡಿ ನೋಡಿ ಉಂಡೆ ನೋಡಿ, ಇದು ಪರಂಗಿ ಎಣ್ಣೆ ಪೂರ್ತಿ, ಯಾವುದೇ ಥರದ ಮೋಸವಾದರೂ ಆಗಲಿ ಏನಾದರೂ ಆಗಲಿ ಇಲ್ಲ. ಇದು ಕೂದ ಹೊತ್ತಿಗೆ ಇದು ಒಳಗಡೆ ಹಿಂಗಿತ್ತು ಸ್ನೇಹಿತರೆ. ಅದಕ್ಕೆ ಇದೇನಪ್ಪ ಹಿಂಗಿದೆ ಅಂದ್ಬಿಟ್ಟು ತಿಳ್ಕೊಂಡು ನಾನು ತೆಗೆದು ಬಂದ್ಬಿಡ್ತು. ಎಲ್ಲೂ ಅಂಟ್ಕೊಂಡಿರಲಿಲ್ಲ, ಸಲೀಸ ಬಂತು. ಇದು ಏನೋ ಎತ್ತಲ, ನನಗೆ ಒಂದು ಸ್ವಲ್ಪ ಮಾಹಿತಿ ಕೊಟ್ಟರೆ ಸ್ನೇಹಿತರೆ ನಾನು ಮನೆಯಲ್ಲಿ ನೆಮ್ಮದಿಯಾಗಿರೋಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಇಲ್ಲಾಂದರೆ ನನಗೆ ಭಾಳ ಬೇಜಾರಾಯ್ತದೆ ಇದು ನೋಡ್ತಾ ಮಿಂದು. ಯಾಕಂದರೆ ಬೇರೆ ಕಡೆ ಎಲ್ಲ ಹಸು ಹೊಟ್ಟೆ ಒಳಗಡೆ ಕರು ಬಿಡ್ತು, ನಾಯಿ ಹೊಟ್ಟೆ ಒಳಗಡೆ ಮನುಷ್ಯ ಹುಟ್ಟದ, ಇವೆಲ್ಲ ನೋಡ್ತಾ ಇರ್ತೇವಲ್ವೇ. ಇವು ಕಲಿಗಾಲ ಅಂಥೇಳಿ ಆಗಲೇ ಜನರುಗಳೆಲ್ಲ ಬಂದು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ ಸ್ನೇಹಿತರೆ. ನಾವು ಹೆಚ್ಚಾಗಿ ಪಬ್ಲಿಷ್ ಮಾಡಿಲ್ಲ, ಮೊದಲು ಯೂಟ್ಯೂಬ್ಗೆ ಹಾಕ್ಬಿಟ್ಟು ನಂತರ ಇದನ್ನು ಜನಗಳಿಗೆ ವೀಕ್ಷಣೆಗೆ ಇಡಬೇಕು ಅಂತ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇದೇನಂತ ಗೊತ್ತಿಲ್ಲ, ಒಟ್ಟಲ್ಲಿ ಇದು ಸತ್ಯ ಸಂಗತಿ ಪರಂಗಿ ಹಣ್ಣೊಳಗಡೆ ಇತ್ತು ಸ್ನೇಹಿತರೆ. ಇದು ಮೊದಲೇ ಹೂವಾಗಿದ್ದಾಗಲೇ ಸೇರ್ಕೊಂಡಿದೆಯೋ ಇಲ್ಲ ಹಣ್ಣಾದ ಮೇಲೆ ಸೇರ್ಕೊಂಡಿದೆಯೋ ನನಗಂತೂ ಗೊತ್ತಿಲ್ಲ ಸ್ನೇಹಿತರೆ. ನೋಡಿ, ಬಂಡಿ ಆಕಾರದಲ್ಲಿ ಓಡ್ತಾ ಗುಡುಗುಡ್ನ ಉಳ್ ಉಳ್ಳಾಡ್ತಾ, ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗೋದು ಅಂದ್ಕೊಂಡು ಉಳ್ಳಾಡ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಇದೇನಂತ ಇನ್ನೂ ಅಮ್ಕಿಲ್ಲ, ಕೂದು ಇಲ್ಲ, ಒಳಗಡೆ ಏನಿದ್ದು ಗೊತ್ತೂ ಆಗಿಲ್ಲ. ಇನ್ನು ಮೇಲೆ ನೀವು ವಿಡಿಯೋ ಮಾಡಿದ್ಮೇಲೆ ಸ್ನೇಹಿತರೆ ಇದನ್ನು ಕುಯ್ತೀವಿ, ಏನಿದೆ ಅಂತ ನೋಡೇ ನೋಡ್ತೀವಿ, ಆಯಿತಾ ಸ್ನೇಹಿತರೆ. ಹಾಗಾಗಿ ಮತ್ತೊಮ್ಮೆ ನಾವು ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀವಿ, ಇದು ಯಾವುದೇ ಥರದ್ದು ಫೇಕು ಅಲ್ಲ ಸ್ನೇಹಿತರೆ. ಹಾಗಾಗಿ ತಮಗೆ ಗೊತ್ತಿರೋರು ಯಾರಾದರೂ ಈ ವಿಡಿಯೋದ ಬಗ್ಗೆ ನೋಡಿದ್ರೆ, ಈ ಬಗ್ಗೆ ಯಾರಾದರೂ ಏನಾದ್ರು ಸಮ ಅವ್ರಿಗೆ ಒಂದು ಸ್ವಲ್ಪ ಕ್ಲೂಗಳು ಸಿಕ್ಕಿದ್ರೆ ನಮಗೆ ತಕ್ಷಣದಲ್ಲೇ ಮಾಹಿತಿ ಕೊಡಬೇಕು ಅಂತ ನಾನು ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ನೀವು ಇದ್ರ ಬಗ್ಗೆ ಮಾಹಿತಿ ಕೊಡೋವರೆಗೂ ನಾವು ಈ ಹಣ್ಣ ಮುಟ್ಟಲ್ಲ ಸ್ನೇಹಿತರೆ. ಯಾಕಂದರೆ ಇದು ದೋಸೆ ಗೀಸ ಇದ್ದರೂ ಇರ್ಬೋದು, ಯಾಕೆ ಸುಮ್ಮನೆ ತಿಂದ್ಬಿಟ್ಟು ನಾವು ಆ ದೋಸೆನೆಲ್ಲ ಕಟ್ಕೊಳ್ಳೋದು ಅಂತೇಳಿ ಹಂಗೆ ಎತ್ತು ಮಾಡಿಬಿಡ್ತೀನಿ ಸ್ನೇಹಿತರೆ. ಹೋದರೆ ಅರವತ್ತೈದು ರೂಪಾಯಿ ಹೋದರೆ ಹೋಯ್ತು. ಹಾಗಾಗಿ ನಾವು ತಿನ್ನೋದಿಲ್ಲ ಇದನ್ನು. ಇದೇನು ಅಂತ ನಮಗೆ ಮಾಹಿತಿ ಕೊಟ್ಟ ಮೇಲೆ ಇದನ್ನು ಯೂಸ್ ಮಾಡ್ತೀವಿ ಸ್ನೇಹಿತರೆ. ಅಲ್ಲಿವರೆಗೆ ನಾವು ಈ ಹಣ್ಣು ಮುಟ್ಟಲ್ಲ, ಈ ಇದನ್ನು ಮುಟ್ಟಲ್ಲ ಸ್ನೇಹಿತರೆ, ಆಯಿತಾ? ನೋಡಿ, ನಾನು ಈಗ ತೋರಿಸ್ತಾ ಇರೋ ವಿಡಿಯೋ ಪರಂಗಿ ಹಣ್ಣಿನ ವಿಡಿಯೋ. ಈ ವಿಡಿಯೋದ ಬಗ್ಗೆ ಯಾರಿಗಾದ್ರೂ ವಿಡಿಯೋ ನೋಡಿದವ್ರೇ ಆಗಲಿ, ವಿಡಿಯೋ ನೋಡೋರೇ ಆಗಲಿ, ಸಬ್ ತಗೊಂಡಿರೋರೇ ಆಗಲಿ, ಸಬ್ ತಗೊಳ್ದಿದ್ದವರೇ ಆಗಲಿ, ಯಾರಾದರೂ ಆಗಲಿ ಸ್ನೇಹಿತರೆ, ಈ ವಿಡಿಯೋ ನೋಡಿದವರು ತಕ್ಷಣ ನನಗೆ ಕಮೆಂಟು ಶೇರು ಮಾಡಿದ್ರೆ ನಮಗೆ ಒಂದು ಅನುಕೂಲ ಆಗುತ್ತೆ ಸ್ನೇಹಿತರೆ. ಇದರಲ್ಲಿ ಯಾವುದೇ ಥರ ಒಂದು ದೋಷನೂ ಇಲ್ಲ ಸ್ನೇಹಿತರೆ. ಒಟ್ಟಲ್ಲಿ ಸತ್ಯ ಸಂಗತಿ ಏನು ಅಂತಂದರೆ ಇದು ಒಳಗಡೆ ಇರೋದು ಸತ್ಯ ಸಂಗತಿ. ತಕ್ಷಣದಲ್ಲಿ ಸ್ನೇಹಿತರೆ ನಮಗೆ ನೀವು ಕಮೆಂಟ್ ಮುಖಾಂತರ ನಾವು ತಮ್ಮ ಅಭಿಪ್ರಾಯ ಏನು ಅಭಿ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ನಮ್ಮ ಜೊತೆ ಹಂಚ್ಕೋಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ ಸ್ನೇಹಿತರೆ. ಬಾಯ್.